ನಮಸ್ಕಾರ ರೀಪ ಎಲ್ಲರಿಗೂ. ಕಾಕಾ ಮತ್ತೊಂದು ಕಡಕ ಸುದ್ದಿ ತೊಗೊಂಬಂದಾನೆ. ಬೆಳಗಾವಿ ಜಿಲ್ಲೆಗನ ಭಾಳ ಅಪೂರ್ವಭೂತವಾದ ಒಂದು ಬಂಪರ್ ಕೊಡುಗೆ ಕೊಟ್ಟಾರ ಮೋದಿ ಸಾಹೇಬರು. ಮೋದಿ ಸಾಹೇಬರು ನಮ್ಮ ಬೆಳಗಾವಿ ಜಿಲ್ಲೆಯಿಂದ ಇದೇ ಕಳ್ಳೊಳ್ಳಿ ಗ್ರಾಮದಿಂದ ಆಯ್ಕೆಯಾದಂಥ ರಾಜ್ಯಸಭಾ ಸದಸ್ಯರ ಮೇಲೆ ಎಷ್ಟು ಪ್ರೀತಿ ವ್ಯಕ್ತಪಡಿಸ್ಯಾರ ಗೊತ್ತೈತೇನ್ರಿ? ಇದೇ ರಾಜ್ಯಸಭಾ ಸದಸ್ಯ ಕರ್ನಾಟಕಕ್ಕೆ ಅನೇಕ ಕೊಡುಗೆಗಳನ್ನ ತರಾಕತ್ತಾರ. ಇಂಥ ಒಬ್ಬ ರಾಜ್ಯಸಭಾ ಸದಸ್ಯ ನಮಗೆ ಬೇಕಾಗಿತ್ತಲ್ರಿ. ಬರುವ ಏಪ್ರಿಲ್ ಮೇ ಚುನಾವಣೆಯಲ್ಲಿಯೂ ಸಹಿತ ಸಂಪೂರ್ಣ ಜವಾಬ್ದಾರಿ ಈ ರಾಜ್ಯಸಭಾ ಸದಸ್ಯ ಕೊಡೋ ಸಲುವಾಗಿ ಭಾರೀ ಪ್ರಯತ್ನ ನಡೆದೈತಿ. ಅದರ ಸಲುವಾಗಿ ಈ ಅಲ್ಲಿ ಕರ್ನಾಟಕದಿಂದ ಒಂದು ಖಾತೆಯನ್ನು ಸಹಿತ ಈ ರಾಜ್ಯಸಭಾ ಸದಸ್ಯಗೆ ಮಂತ್ರಿ ಸಹಿತ ಮಾಡೋ ಸಲುವಾಗಿ ಅಮಿತ್ ಶಾ ಮತ್ತು ಮೋದಿ ಪ್ಲ್ಯಾನ್ ಮಾಡಾಕತ್ತಾರ್ರಿ. ಯಾಕಂದ್ರೆ ಶಿಸ್ತಿನ ಸಿಪಾಯಿ, ಪಕ್ಷಕ್ಕೆ ಅಂಟಿಕೊಂಡಂಥ, ಪಕ್ಷ ವಿರೋಧಿ ಚಟುವಟಿಕೆ ಇಲ್ಲ, ದ್ವೇಷ ರಾಜಕಾರಣ ಇಲ್ಲ, ಎಲ್ಲರಿಗೂ ಸರಳವಾಗಿ ವಿರಳವಾಗಿ ಸಿಗುವಂಥ ಈ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಏನು ಬಂಪರ್ ಕೊಡುಗೆ ತಂದಾರ ಗೊತ್ತೈತೇನ್ರಿ ಬೆಳಗಾವಿಗೆ? ಅದನ್ನು ಸಹ ವಿಸ್ತಾರವಾದ ಮಾಹಿತಿ ಹೇಳ್ತಾನೆ ಕೇಳ್ರಿ, ಭಾಳ ಕೂಲಂಕುಷವಾಗಿ ಕೇಳ್ರಿ, ಭಾಳ ಕುತೂಹಲ ಭರಿತವಾದ ಸುದ್ದಿ ಐತಿ. ನಮ್ಮ ರಾಜ್ಯಸಭಾ ಸದಸ್ಯ ನಮ್ಮ ಜಿಲ್ಲೆಗೆ ಏನು ಉಪಯೋಗ ತೊಗೊಂಬರ್ತಾನ, ಅವನು ಆರಿಸಿ ಬಂದ ಮೇಲೆ ಜನಹಿತ ಕಾರ್ಯಕ್ರಮ ಹೆಂಗೆ ಮಾಡ್ತಾನ ಅನ್ನೋದ ಇದಕ್ಕೆ ಪ್ರಮುಖ ಸಾಕ್ಷಿ ಇದೇ ಈರಣ್ಣ ಕಡಾಡಿ. ಯಾವ ಕೊಡುಗೆ ತಂದಾರ ನಿಮಗೆ ತೋರಿಸ್ಬೇಕಲ್ರಿ, ಅದು ಜನ ಇವತ್ತು ಮೆಚ್ಚುಗೆ ವ್ಯಕ್ತಪಡಿಸಬೇಕು. ಅದೇ ರೀತಿ ಇದೇ ಈರಣ್ಣ ಕಡಾಡಿ ಯಾವ ರೀತಿಯ ಇಲ್ಲಿ ಬಂಪರ್ ಕೊಡುಗೆ ತಂದಾರ, ಅದರ ಜೊತೆ ಜೊತೆಗೆ All India Medical Institute of Science ಅನ್ನೋ ಒಂದು ದಕ್ಷಿಣ ಭಾರತದಲ್ಲಿಯೇ ಒಂದು ಪ್ರಾರಂಭ ಮಾಡುವಗೋಸ್ಕರ ಈ ಹಿಂದಕಲೆ ಶಂಕರಾನಂದ ಸಾಹೇಬರು ಮಂತ್ರಿ ಇದ್ದಾಗ ಇದೇ ಘಟಪ್ರಭಾದ ಡಾಕ್ಟರ್ ವಿಲಾಸ ನಾಯಕವಾಡಿಯವರು ಎರಡು ಆಸ್ಪತ್ರೆಯ ಮುಖಾಂತರ ಅದಕ್ಕೊಂದು ಅರ್ಜಿ ಹಾಕಿದ್ರು. ಅದು ಕಾರ್ಯಗರಣೆಗೆ ಬರುವಾಗ ಅಲ್ಲಿ ಸರ್ಕಾರ ಹೋಯಿತು. ಆದರೆ ಈಗ ಈರಣ್ಣ ಕಡಾಡಿಯವರಿಗೆ ಅದನ್ನು ಮುತುವರ್ಜಿ ವಹಿಸಿ ದಕ್ಷಿಣ ಭಾರತದಲ್ಲಿ ಒಂದು All India Medical Institute of Science AIIMS, ಅದು ಇರುವುದು ಭಾರತದಲ್ಲಿ ಒಂದೇ ಮಾತ್ರ, ದೆಹಲಿಯಲ್ಲಿ, ದಕ್ಷಿಣ ಭಾರತದಲ್ಲಿ ಇಲ್ಲ. ಅದರ ಸಲುವಾಗಿ ಈಗ ಈರಣ್ಣ ಕಡಾಡಿಯವರು ಪ್ರಯತ್ನ ಮಾಡಬೇಕನ್ನೋದು ಅನೇಕ ಜನರ ಒಕ್ಕೊರಲಿನ ಅಭಿಪ್ರಾಯ. ಯಾಕಂದರೆ ದಕ್ಷಿಣ ಭಾರತದಲ್ಲಿ All India Medical Institute of Science ಆತಂದ್ರೆ ಇಡೀ ಜಗತ್ತು ನೋಡ್ತೈತಿ ಬೆಳಗಾವಿ ಜಿಲ್ಲೆ. ಅದರ ಸಲುವಾಗಿ ಡಾಕ್ಟರ್ ವಿಲಾಸ್ ನಾಯಕವಾಡಿ ಅವರ ಹತ್ತಿರ ಯಾವ ರೀತಿ ಕರೆಸ್ಪಾಂಡೆನ್ಸ್ ಮಾಡಿತ್ತು, ಯಾವ ಮಂತ್ರಿಗಳಲ್ಲಿ ಅಲ್ಲಿ ಸ್ಪಂದಿಸ ಮಾಡಿತ್ತು, ಎಲ್ಲ ರೀತಿಯ ವಿವರವಾದ ವರದಿ ಅವ್ರ ಹತ್ರ ಅದಾವ. ಅದಕ್ಕೆ ಈರಣ್ಣ ಕಡಾಡಿ ಇದೊಂದು ಕೆಲಸ ಮಾಡ್ರ ಕರ್ನಾಟಕ ಅಲ್ಲ, ಇಡೀ ದಕ್ಷಿಣ ಭಾರತಕ್ಕೆ ಒಬ್ಬ ಪ್ರಮುಖ ನಾಯಕನಾಗಿ ಈ ಈರಣ್ಣ ಕಡಾಡಿ ಬೆಳಕಿಗೆ ಬರ್ತಾರ. ಮೋದಿ ಸಾಹೇಬರು ಬಹಳ ಪ್ರೀತಿ ವ್ಯಕ್ತಪಡಿಸ್ಯಾರ ಅವ್ರ ಮೇಲೆ. ಅವರು ತೆಗೆದುಕೊಂಡು ಹೋಗಿ ಅನೇಕ ಕಾರ್ಯಕ್ರಮಗಳನ್ನ ಹೋದ ತಕ್ಷಣ ಸಂಬಂಧಪಟ್ಟ ಮಂತ್ರಿಗಳಿಗೆ ಸೂಕ್ತ ಆದೇಶ ಮಾಡ್ತಾರ. ಈಗ ಈರಣ್ಣ ಕಡಾಡಿ ಏನು ತಂದಾರ ಅದನ್ನು ಹೇಳ್ಬೇಕ್ರಲ್ಲ ನೋಡ್ರಿ. ಬೆಳಗಾವಿ ಚಂಡೀಗಢ ನಗರದಲ್ಲಿ ನಡೆದ 191ನೇ 90ನೇ ESI corporation ಸಭೆಯಲ್ಲಿ ಬೆಳಗಾವಿಯಲ್ಲಿ ಒಂದು 100 ಹಾಸಿಗೆಗಳ ESIC ಆಸ್ಪತ್ರೆ ಸ್ಥಾಪಿಸಲು ಅನುಮೋದನೆ ನೀಡಲಾಗಿದೆ ಎಂದು ಕೇಂದ್ರ ಕಾರ್ಮಿಕ ಮತ್ತು ಉದ್ಯೋಗ ಖಾತೆ ಸಚಿವ ಭೂಪೇಂದ್ರ ಯಾದವ್ ಅವರು ತಮ್ಮ ಟ್ವಿಟರ್ ಖಾತೆಯಲ್ಲಿ ಮಾಹಿತಿ ಹಂಚಿಕೊಂಡಿದ್ದಾರೆ. ಇದರಿಂದಾಗಿ ಕಿತ್ತೂರು ಕರ್ನಾಟಕದ ಜನತೆಯ ಬಹುದಿನದ ಬೇಡಿಕೆ ಈಡೇರಿಕೆಯಾಗಿದೆ ಎಂದು ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಅವರು ಹರ್ಷ ವ್ಯಕ್ತಪಡಿಸಿದ್ದಾರೆ. ಸೋಮವಾರ ಫೆಬ್ರವರಿ 20ರಂದು ಪತ್ರಿಕಾ ಹೇಳಿಕೆ ನೀಡಿದ ಸಂಸದ ಈರಣ್ಣ ಕಡಾಡಿ ಅವರು ಕಳೆದ 2 ವರ್ಷಗಳ ಸತತ ಪ್ರಯತ್ನದಿಂದ ಸಂಬಂಧಿಸಿದ ಸಚಿವರು ಮತ್ತು ಅಧಿಕಾರಿಗಳೊಂದಿಗೆ ಪತ್ರವ್ಯವಹಾರ ನಡೆಸುವ ಮೂಲಕ, ಖುದ್ದು ವೈಯಕ್ತಿಕ ಭೇಟಿಯಾಗುವ ಮೂಲಕ ರಾಜ್ಯಸಭೆಯ ಕಲಾಪದ ಶೂನ್ಯ ವೇಳೆಯಲ್ಲಿ ಮತ್ತು ಪ್ರಶ್ನೋತ್ತರ ವೇಳೆಯಲ್ಲಿ ಕೇಂದ್ರ ಸರ್ಕಾರದ ಗಮನ ಸೆಳೆಯಲಾಗಿತ್ತು. ಜಿಲ್ಲೆಯಲ್ಲಿ ಸುಮಾರು 1,25,000ಕ್ಕೂ ಹೆಚ್ಚು ನೋಂದಾಯಿತ ಕಾರ್ಮಿಕ ವರ್ಗವಿದ್ದು, ಈ ಎಲ್ಲ ಕುಟುಂಬದ ಸದಸ್ಯರುಗಳಿಗೆ ಉಚಿತ ಆರೋಗ್ಯ ಸೇವೆ ದೊರೆಯಲಿದೆ ಎಂದು ಈರಣ್ಣ ಕಡಾಡಿ ಹೇಳ್ತಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಬೆಳಗಾವಿಗೆ ಭೇಟಿ ನೀಡಲು ಮುಂಚೆ ಕೇಂದ್ರ ಸರ್ಕಾರ ಬೆಳಗಾವಿ ಜನತೆಗೆ ಒಂದು ಸಂತಸ ಸಂದೇಶವನ್ನು ನೀಡಿದೆ. ಬೆಳಗಾವಿಗೆ ಬಂದಾಯಿತು, ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಓಪನಿಂಗ್ ಸಹಿತ ಮಾಡಿದರು. ಅದಕ್ಕಾಗಿ ಪ್ರಧಾನಿ ನರೇಂದ್ರ ಮೋದಿ, ಕೇಂದ್ರ ಕಾರ್ಮಿಕ ಸಚಿವ ಭೂಪೇಂದ್ರ ಯಾದವ್ ಮತ್ತು ರಾಜ್ಯದ ಕಾರ್ಮಿಕ ಸಚಿವ ಶಿವರಾಮ್ ಹೆಬ್ಬಾರ್ ಅವರನ್ನು ಕಿತ್ತೂರು ಕರ್ನಾಟಕದ ಜನತೆಯ ಪರವಾಗಿ ಸಂಸದರು ಅಭಿನಂದನಿಸಿ ಧನ್ಯವಾದ ತಿಳಿಸಿದ್ದಾರೆ. ಹಾಗಾದ್ರೆ ಈರಣ್ಣ ಕಡಾಡಿ ಎಷ್ಟು ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಾಕತ್ತಾರ. ರಾಜ್ಯಸಭಾ ಸದಸ್ಯ ಮಾಡಿದ್ದಕ್ಕೆ ನಮಗೆ ಪುಣ್ಯ ಬಂತಲ್ರಿ. ಇಂಥ ರಾಜ್ಯಸಭಾ ಸದಸ್ಯ ಚುರುಕಿನ ಪಾದರಸದಂತೆ ಅನೇಕ ಜಿಲ್ಲೆಗಳಲ್ಲಿಯೂ ಸಹಿತ ಸಂಚರಿಸಿ ಇವತ್ತು ಮೋದಿಯವರ ಪ್ರೀತಿ ಪ್ರಶಂಸೆಗೆ ಪಾತ್ರರಾಗ್ಯಾರ. ಮೋದಿಯವರು ಇನ್ನು ಕೆಲವೇ ದಿನಗಳಲ್ಲಿ ಅವರಿಗೆ ಮಂತ್ರಿ ಸ್ಥಾನ ಕೊಡೋ ತಯಾರಿ ಮಾಡಾಕತ್ತಾರೆ. ಅಮಿತ್ ಶಾ ಮತ್ತೆಲ್ಲ ನಡೆದೈತಿ ಡಿಸ್ಕಸ್. ಅದರ ಸಲುವಾಗಿ ಕರ್ನಾಟಕದಲ್ಲಿ ಬರುವ ಚುನಾವಣೆಯಲ್ಲಿ ಈ ಈರಣ್ಣ ಕಡಾಡಿ ಪ್ರಮುಖ ಪಾತ್ರ ವಹಿಸ್ತಾರ. ಮತ್ತೆ ಭಾರತೀಯ ಜನತಾ ಪಕ್ಷದ ಬಾವುಟ ಹಾರಿಸುವ ಸಲುವಾಗಿ ಮುನ್ನುಗ್ತಾರ. ತಳಮಟ್ಟದಿಂದ ಸಂಘಟನೆ ಮಾಡಿದಂಥ ರೈತ ಮೋರ್ಚಾದ ಅಧ್ಯಕ್ಷರೂ ಆಗಿ ಕಾರ್ಯನಿರ್ವಹಿಸಿ ದೇಶಾದ್ಯಂತ ಪ್ರವಾಸ ಮಾಡಿ, ವಿದೇಶದಲ್ಲಿಯೂ ಸಹಿತ ಮೊಟ್ಟ ಮೊದಲನೇ ಪ್ರವಾಸ ಮಾಡಿ, ಅಲ್ಲಿಯೂ ಸಹಿತ ಅಧ್ಯಯನ ಮಾಡಿ ಯಾವ್ಯಾವ ಕಾರ್ಯಕ್ರಮಗಳು ವಿದೇಶದಲ್ಲಿ ಆಗಿದಾವ ಅದರಂತೆ ಭಾರತದಲ್ಲಿಯೂ ಆ ಕಾರ್ಯಕ್ರಮಗಳನ್ನ ಯಶಸ್ವಿಗೊಳಿಸುವ ಸಲುವಾಗಿ ಈ ಈರಣ್ಣ ಕಡಾಡಿ ಮಾಡುತ್ತಿರುವ ಕೆಲಸಕ್ಕೆ ಒಂದು ಸ್ಪೆಷಲ್ ಲೈಕ್ ಮತ್ತು ಶೇರ್ ಮಾಡ್ತೀರಿ. ಹಂಗಾದ್ರೆ ಕಾಕನ ಕಡಕ ಚಾನಲ್ ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಕಡಕ ಕಾಕ ಮತ್ತೊಂದು ಸುದ್ದಿ ತೊಗೊಂಬರ್ತಾನ. ಬಿಜಾಪುರದ ಸುದ್ದಿ ಐತಿ, ಬಾಗಲಕೋಟದ ಐತಿ, ಗುಲ್ಬರ್ಗಾದೈತಿ, ಬೀದರ್ದೈತಿ, ದಕ್ಷಿಣ ಕರ್ನಾಟಕದ ಐತಿ. ಮತ್ತು ಬೇರೆ ಸುದ್ದಿ ಹಂಗೆ ಬರ್ತಾನ್ರಿಪ್ಪ. ನಮಸ್ಕಾರ.